ಕರ್ನಾಟಕ ಶ್ರಮಸ್ಬೇಕು ಇಲ್ಲಿ ಜಾತಿ ಬಗ್ಗೆ ಮಾತಾಡ್ಬೇಕಾಗುತ್ತೆ ಯಾರು ಬೇಜಾರಾಗ್ಬೇಡಿ ಅನ್ನತ ಭಾವಿಸ್ಬೇಡಿ ಮತ್ತೊಂದ್ಸತಿ ಕೈ ಕೈ ಮುಗಿದೋಡ್ಸ್ತೀನಿ ಯಾಕಂತಂದ್ರೆ ಮೊನ್ನೆ ತಾನೆ ಸೀತಾರಾಮ ವ್ಯಕ್ತಿ ಇದೇ ಗೌಡ್ರನ್ನ ಬೈದ್ಬಿಟ್ಟಿ ನಾನ್ ಹೇಳ್ದೆ ಬೈಬಾರ್ದು ಕಣಪ್ಪ ಜಾತಿ ನಿಂದನೆ ಮಾಡೋದು ನಾವೆಲ್ಲ ಒಂದೇ ಎಷ್ಟ್ ದಿವಸ ಇರ್ತೀವಿ ಇರೋ ತನಕ ಚೆನ್ನಾಗಿರ್ಬೇಕು ಅಂತ ಹೇಳಿ ನಾನೇ ಒಂದ್ ಬಿಡಿಯೋ ಮಾಡಿದೆ ನೋಡಿ ಅದೇ ಆಗಿದ್ದು ತಪ್ಪು ಅವನೇ ಅವನ ಮುಂಡಮ ಕುಡಿದ್ಬಿಟ್ಟಿ ಆರ್ ಕಾಸನ್ ಗಾಡಿಗೆ ಮೂರ್ ಕಾಸನ್ ಗಾಡಿಗೆ ಬಂದನ ಸ್ವಾಮಿ ಮನೆಗ ಒಂದ್ ಅರ್ಧ ಲೀಟರ್ ಹಾಲು ತಕೊಂಡ್ ಹೋಗಕ್ಕೆ ಯೋಗ್ಯತೆ ಇಲ್ಲ ಆಯ್ತಾ ಹುಚ್ಚ ಕುಡಿದ್ಬಿಟ್ಟು ಮುಚ್ಚ ಮಾತಾಡಕ್ ಬಂದಿರ ಇಂತ ಈಡೇಕ್ ನನ್ ಮಕ್ಳಿಗ ಏನಂತ ಮಾತಾಡೋಣ ಸ್ವಾಮಿ ಏನಯ್ಯ ಕುರುಬ್ರೆಂಡ್ಗಳೆಲ್ಲ ಅಷ್ಟು ಬಿಟ್ಟಿಲ್ ಬಿದ್ದಿದಾರ ನಿನ್ಗೆ ನಾಚಿಕೆ ಆಗ್ಬಾರ್ದ ನಿನ್ಗೆ ಹೆಣ್ಣು ಅಂದ್ರೆ ಎಲ್ಲಾ ಒಂದೇ ಕಣ ಎಲ್ಲ ಜಾತಿ ಯಾರೋ ಜಾತಿ ಮಾಡಿದ್ದು ನಿನ್ನಂತ ಸುವರ್ಗಳು ಜಾತಿ ಮಾಡಿದ್ದು ಏ ಒಂದು ಗಂಡ್ ಜಾತಿ ಒಂದು ಹೆಣ್ ಜಾತಿ ಎರಡೇ ಜಾತಿ ಇರೋದು ನಿನ್ನಂತ ನನ್ನ ಮಕ್ಳಿಂದ ಕಣ ರೋಡ್ ರೋಡ್ ಅಲ್ಲಿ ರೇಪಕ್ ಕೊಲಾಯ್ತಿರೋದು ನನ್ನ ಮಗನೇ ಗೌಡ್ರು ಮತ್ತೆ ಕುರ್ಬಸು ಇಬ್ರು ಯಾವಾಗ್ಲೂ ಅಣ್ಣ ತೊಂದರೆ ಇದ್ದಾರೆ ಇವಾಗ್ಲೂ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಣ್ಣ ತೊಂದರೆ ಅದ ನಿಮ್ ತರ ಕಿತ್ತಾಡ್ಲಿಲ್ಲ ನನ್ನ ಮಗನ ಎಂಟಾಣಿ ಗಾಡೀಲಿ ಬಂದಿದ್ಯಾ ಆ ನಾಲ್ಕು ಮಾತಾಡ್ತೀಯಾ ಮಾತಾಡ್ತೀಯ ನೀನು ಅರ್ಧ ಲೀಟ್ರ್ ಹಾಲ್ ತಗೊಂಡು ಹೋಗಕ ಆ ಒಂಚೆ ಜಕ್ಕಿ ತಗೊಂಡು ಹೋಗಕ ನಿನ್ಗೆ ಯೋಗ್ಯತೆ ಇಲ್ಲ ದೇವಸ್ಥೆ ಮಾತಾಡ್ತೀಯ ನೀನು ಲೇ ಕುರ್ಬ್ರು ಕುಂತ್ರೇ ನಿಂತ್ರೆ ಕಿರ್ಬಾ ಕಿರ್ಬಾ ಅನ್ನೋದು ಏನ ತೋರಿಸ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಸುವರ್ ಏನ ಮಾತಾಡ್ತೀಯ ನೀನು ಕುರುಗ ಮಕ್ಳನ್ ಬಿಟ್ಟು ಬಿದ್ದಿದೆ ಅದೆಷ್ಟು ಜನ ಬದಿಯ ಬಾರ ನಾವು ನೋಡೋಣ ನಿಮ್ಮಂತರಿಂದ ನಾವು ಜಾತಿ ಜಾತಿ ಬೆಂಕಿ ಹತ್ಕೊಳ್ಳೋದು ನನ್ಗೆ ಎಷ್ಟು ರೋಸ ಬೇಕಾಗಲ್ಲ ನಿನ್ ಗಂಡು ಮಕ್ಕಳಿಗೆ ಇನ್ ಎಷ್ಟು ರೋಸ ರೇ ಮಗನೇ ನಾನು ನಾನು ಒಂದೆಣ್ಣಾಗಿಷ್ಟು ಮಾತಾಡ್ತಿದ್ದೀನಿ ಅದೇ ಒಂದ್ ಗಂಡ ಆಗಿದ್ರ ನಿನ್ ಹೆಂಡ್ರನ್ನ ನಿನ್ ಅಮ್ಮನ್ನ ನಿನ್ ಮಗಳನ್ನ ಅಂತ ಮಾತಾಡಿದ್ರ ಇವತ್ತು ಬೇಸಿಗೆ ಬೆಂಕಿ ಎತ್ಕೋಬೇಕಾಗ್ ನಾನು ಒಂದ್ ತಾಳ್ಮೆಯಿಂದ ಮಾತಾಡ್ತಿದ್ದೆ ಒಂದ್ ಹೆಣ್ಮಗ್ಳಾಗಿ ನಾನು ಹಳ್ಳಿ ಹೆಣ್ಮ ನನ್ಗಂತದೆಲ್ಲ ಮಗಳ ಬಯಕ್ ಬರ್ತದೆ ಬಯಬಾರ್ದು ಕಣ ನಾಲ್ಗ ಅಂತ ಚಾಚ್ ಬಿಡಬಾರ್ದು ದೇವ್ರ ನಾಲ್ಗ ಕುಯ್ಕತ್ತಾನೆ ಹುಷಾರ್ ಏನ್ ಬೈಸ್ಬಿಟ್ರಿ ನಿನ್ ಕಿರೀಟ ಬಂದ್ಬಿಟ್ಟ ರೋಡಲ್ಲಿ ನಿಂತಿದ್ಯಾಲೋ ಬೇವರ್ಸಿ ಬಿಕನಾಸಿ ಬೇವರ್ಸಿ ನನ್ ಮಗನ್ ತಗೊಂಡ್ ಬಂದು ಯಾವಾಗಿದ್ರು ಕುಡಿದ್ಮೇಲೆ ಬೇವಾಸಿ ತರಕೊಳ್ಳಿ ಆಟ ಆಡ್ಬೇಡಿ ಹೋಗ ಜಾಗಲ್ಲಿ ಮುಳ್ಳಿಲ್ಲ ಸುಳ್ಳಿಲ್ಲ ದೇವಸ ನಮ್ಮ ಎಷ್ಟೋ ನಿಮ್ಗ ಗಾದಿಗಳ ಅರ್ಥ ಕೊಡೋದು ಆ ನಾನು ಜಾತಿ ಅಂತ ಬೇಜಾರಾಯ್ತದೆ ನನ್ಗೆ ನಮ್ಗೆ ಏನ್ ಮಾಡೋದು ಸ್ವಾಮಿ ಈ ತರ ಹೆಣ್ಮಕ್ಳನ್ನ ಬೋದನ್ನ ಬಾಯಿ ಮಣ್ಣಾಕ ನಿನ್ ತಾಕತ್ತಿದ್ರ ಯಾವ ಇನ್ನೊಂದಿನ ಈತರೆಲ್ಲ ಮಾತಾಡಲ್ಲ ಇನ್ನೊಂದಿನ ನಮ್ಮ ಕುರುಬರ್ವಾಗಿ ಮಾನ್ಯ ಸಿದ್ದರಾಮಯ್ಯನವ್ರೆ ವಿಧಾನಸೌಧನ ಮುತ್ತಿಗೆ ಹಾಕಿ ನನ್ನ ಮಕ್ಳಿಗೆ ಆಟ ಸಿಟ್ಟಿ ಹಾಕಿ ದೇಶ ದ್ರೋಹಿ ಅಂತ ಪಟ್ಟ ಕಟ್ಟಿ ದೇಶದಿಂದ ಹೊರಕಾಕಿ ನನ್ನ ಮಕ್ಕಳನ್ನ ಜೇರಿಗಿಟ್ಟು ಆಚರಣೆ ಬಿಡಬಾರ್ದು ಸರ್ ಕಾರ್ ಬಿಡ ಹಾಕ್ಬಿಟ್ಟು ಸರ್ಸರೆ ಹಚ್ಚಿ ಬಲು ಮಕ್ಕಳನ್ನ ಬಿಡ್ಬಡಿ ದಯವಿಟ್ಟು ಜಾತಿ ಬಗ್ಗೆ ಯಾರು ನನ್ನ ಮಗಳನ್ನ ಮಾತಾಡಬಾರ್ದು ಮಾತಾಡಬಾರ್ದು ಅಂದ್ರೆ ಮಾತಾಡಬಾರ್ದು ನಾವೆಲ್ಲ ಒಂದೇ ಅಲ್ವಾ ನಮ್ಮೆಲ್ಲ ಒಂದೇ ಅಲ್ವಾ ಏ ಎಷ್ಟು ಹೆಸ ಇರ್ತೇವೋ ನಮ್ಮೆಲ್ಲಾ ಒಂದಿನ್ಸ ಹೊಯ್ತಿ ಮೇಲ್ ಲಕ್ಕ ಬೇ ವರ್ಷ ನನ್ ಮಕ್ಳ ನಿಮ್ ಮಕ್ಳಿಗೂ ಒಳ್ಳೆ ಸಂಸ್ ಸಂಸಾರ ಸಂಸ್ಕೃತಿ ಕಳ್ಸು ನಯ ವಿನಯನ ಬೆಗ್ಗ ನನ್ ಮಗನ ಬೇ ವರ್ಷ ನನ್ನ ಮಗನ ಬಾಯಿ ಮಣ್ಣಾಕ ಲೋಫರ್ ಲಫಂಗಿ